Hi guys, welcome back to my YouTube channel. ಇನಿ ಮಸ್ತ್ ದಿನ ಯೊಕ್ಕ ಕಾಂಡೆ ವ್ಲಾಗ್ ಶೂಟ್ ಮಲ್ತೊಂದುಲ್ಲೆ. ನೆಲ ಪೂರ ಒರೆಸಿದಾಂಡ್, ಕುಂಟಾರ್ದು ದಾಂಡ್. ಬೊಕ್ಕ ಕಾಂಡೆ ಒಂತೆ ದೋಸೆ ಮೈತದು ತಿಂದದು ಚಾ ಪಾಡ್ದು ಆತಂಡು. ಇತ್ತೆ ಪಿರ ಮೈಪೊಡು. ಇನಿ ದಾದ ಪಂಡ ಬೆದ್ರ ಗೊರ ಪಾರೆ ಉಂಡು. ರೆಂಟಲ್ ಜ್ಯುವೆಲ್ಲರಿದ ಒಂಜಿ ಗುರ್ತದಾರ್ನ ಶಾಪ್ ಉಂಡು. ನನ ದಸರಾಗ ಒಂಜಿ ಫೋಟೋಶೂಟ್ಲ ಮನ್ಪೆರೆ ಉಂಡು. ಅಂಚ ಅಲ್ಪ ಜ್ಯುವೆಲ್ಲರಿ ಮಾತ ಎಂಚ ಉಂಡು ತೂಯೆರೆ ಪೋಪುನಿ. ಜನನಿ ಎನ್ನೊಟ್ಟಿಗೆ ಬರ್ಪರ್ಗೆ. ಪಂಡ ಏರೆಗ್ ಪೂರ ಬೆದ್ರ ಮುಟ್ಟಾಪ್ನ ನಿಕ್ಲ ಅಲ್ಪ ರೆಂಟಲ್ ಜ್ಯುವೆಲ್ಲರಿ ಬೋಡಂಡ ದೆತೊನೊಲಿ. ತೂಕ ಅಲ್ಪ ಎಂಚ ಮಾತ ಉಂಡು ಪಂದ್. ಇತ್ತೆ ಒರ್ಂಬ ಗಂಟೆ ಆಂಡ್, ಒಂಜಿ ಪತ್ತರೆಕ್ ಪೋಪುನಿ. ಅಪ್ಪಗ್ಲೊರ ಪೇಂಟೆ ಬಾರೆತ್ತುಂಡು, ಅವು ಇಂಚಿನ ಸಂಘದ ಒಂಜಿ ಮೀಟಿಂಗ್ ಉಂಡುಗೆ. ಇತ್ತೆ ಅಲ್ಪ ಒಂದು ತಪ್ಪು ತವರು ಒಂದು ಉಲ್ಲೆರ್. ಅರೆಗರ Amrithnoni Arhtoplus ಕೊರ್ರಂಡು ಕಾಂಡೆ ಬಜ್ಜಿ ಬಂಜಿಗ್ ಪನ್ಪೆ ನಿಕ್ಲೆ. ಕುಂಟಾರ್ದ ಒಂದುಲ್ಲೆರ್. ಅಬ್ಬೊಲ್ಗೆ ದೈ ಉಂಡೊಂಜಿ. ಇತ್ತೆ ಅಬ್ಬೊಲ್ಗೆ ದೈ ತುಯೆರೆನ್ ತಿಕ್ಕುಜಿ. ಒಂಜಿ ಇತ್ತುಂಡಿ ಮೂಲು ಊರು ಗೊತ್ತಿಜ್ಜಿ. ಯಾನ್ ಮುರಾನಿ ತುಯ್ಯೆ. ಎಬೋ ತೇರಂಟೆ ಉಂಡು ಮೂಲು. ಮೂಲು ಜಾಗೆ ಇಜ್ಜಿ ಬಾರೆ. ಇನ್ನೊಂಜಿ ಪೂತ ದೈ ಒರಿದನು ಕಾಟ್ ಮಲ್ಲಿಗೆ. ಏಪ್ಲ ಪೂತ ಉಂಡು. ಒಂಜಿ ಕಾಕಡದ ದೈ ಉಂಡು. ಅವು ತೆಗುಂಡಿ ಏರ್ ಕರ್ತದ ನಾಂಡಲ. ಯಾನ್ ತೂತೆ ಅಮ್ಮ, ಮಲ್ಲ ಇತ್ತುಂಡು ದೈ. ಈ ಪಜಿರ್ ಪೆರೆನಾಗೋಲ್ಲ ಅವನ್ನ ಪೆರೆತ್ತಾರ ಅದಿಪ್ಪು. ಅಬ್ಬುಲ್ಗೆ ದಯ್ಯೆ ತಿಕ್ಕುಜಿತ್ತೆ. ಶೇ, ಒಂಜಿತ್ತು ಮಲ್ಲ ಇತ್ತು ದೈ ತೋಜಿತ್ತೆ. ಕುತ್ತಿಲೆಜ್ಜಿ ಇರೇನೇನೆ ಪೇಜಿ ಸೈಯ ದಾದಾನ. ಎಂಕ್ ದೋಸೆ ಮೈಪೆರುಂಡು. ಯಾನ್ ಚೂರು ಲಕ್ಕನ ಲೇಟ್ ಆಜಾರಕ್ಕೆ ಲಕ್ಕದೆ. ಇತ್ತೆ ಒಂಜಿ ಪೆತ್ತನ್ ಬೊರಿಪುಜಿ, ಒಂಜೇನು ಮಾತ್ರ. ಅವು ಒಂಜಿ ಪೆತ್ತ ತನೆಂಡ ಎಜ್ಜನ್ ಗೊತ್ತಿಜ್ಜಿ. ತನೆ ಇತ್ತೆಂಡ ನೆಕ್ಸ್ಟ್ ಮಂತ್ ಮೀನು ಕಂಜಿ ಬಾಡು ತೋಡು ದಾದಾಪುಂಡು ಪಂದ್. ಐನ್ ಮುಕ್ಕಾಲೆಕ್ ಮಾತ್ರ ಲಕ್ಕೆದೆ. ಇತ್ತೆ ಸುಮಾರು ದಿನದಿಂಚಿ ಟೈಮೇ ತಿಕ್ಕೊಂಜಿಜ್ಜಿ. ಅವು ಒಂದೊಂದು ವೀಡಿಯೋ ಶೂಟ್ ಮಂತೊಂದು, ಎಡಿಟ್ ಮಂತೊಂದು, ಇಲ್ಲದ ಬೇಲೆ ಮಾತ ಆನಾಗ ಸುಸ್ತಾಪುಂಡು ಮಸ್ತ್. ಕೋಡೆಲ ಅಂಚೆನೆ ಬಯ್ಯ ಪಜಿರ್ ಕೊಯ್ತೆ, ಇನಿ ಪಾರುಂಡು ಪಂದ್ ರಡ್ಡ್ ಕಟ್ಟ ಕೊಯ್ತೆ. ಅಂಚ ಸುಸ್ತಾಂಡ್ ಪಂದ್ ಶೋಕು ಒರ್ಂಬರೆಕ್ ಜೆತ್ತೆ. ಕಾಂಡೆ ಚೂರು ಲೇಟ್ ಆಂಡ್ ಲಕ್ಕ್ನಗ. ಮಲ್ಲೆಜ್ಜಿ. ಇತ್ತೆ ದಾದ ಐನ್ ಮನ್ಪುಗ ಬೇಲೆ. ದೋಸೆ ಮೈಪೆರೆ ಉಂಡು. ಇವಾಗ ಮೈತಿ ಇದು ಪೋತೆ ಇಡೀ ಆರಿದ್ ಪೋತುಂಡು. ನಾನು ಒಂದು ಯಾನ್ ನೀರು ಬರ್ಪುಂಡು ಮಸ್ತ್ ಕಮ್ಮಿ. ಮೀಶೋಡ್ ಒಂಜಿ ಬಾಟ್ಲಿ ದೆತೊಂದಿನಿ. ಇತ್ತೆ ಬಾಟ್ಲಿ ಎಡ್ಡೆ ಇತ್ತನ ನೀರು ಪರ್ರೆ ಮನಸ್ಸಾಪುಂಡತ ಪಂದ್. ಒಂತೆ ದಿನ ಸರಿಟೆ ಬರೊಂದಿತ್ತೆ, ಇತ್ತೆ ಕಮ್ಮಿ ಆತುಂಡು. ದೊಂಬುಂಡು ನಾನು ನೀರು ಸರಿಟೆ ಪರೊಡು. ಪ್ಲಾಸ್ಟಿಕ್ ದೇರ್ದು ಬೇತೆ ಹೂವಂಡಲ ಬಾಟಲ್ ಎಡ್ಡೆ. ಇತ್ತೆ ನೆಟ್ಟೆ ಜಿಂಜವೆ. ಸೀತಾ ತುಲೆ ನಿಲ್ಕೊಲ ಸೀತಲ ಶಂಕುಲ. ಫಸ್ಟ್ the dosa ಬೊರ್ಚನ್ನ ಮೊಕ್ಲೆ ಕೊರ್ಪುನು. ಹ್ಞೂ.
ತುಲ ಅರ್ಂಬುದು ಗೊತ್ತಲ್ಲ ತಲೆಗೆ ಉಂಟೆ ಇಂದಾ. ನಾನು ಅರ್ತಿ ತಿನ್ಪುಜಲ್ಲ. ಅಲ್ಲೇನು ಮೇರೆ ಕಟ್ಟುದುಂಡು ಅಲ್ಲಿ ತಿನ್ಪುಜಲ್ ದೋಸೆ ಮಾತ. ಅವ್ರವ್ರ ಮಗ್ಳಿಗೆ ಕೊರ್ಪೇನ ಅಂಚ ಅವು ಅಭ್ಯಾಸ ಆತನ. ದೋಸೆ ಪೂರ ಮೈತದ ಆಂಡು ಒಂಬರೆ ಗಂಟೆ ನಾನು ಒಂಜಿ ಪತ್ತು ಗಂಟೆ ಪಿದಡೋಡು. ನಿಖಿಲ ಬರ್ಪಾರ ಪತ್ತರೆಕ್. ಇತ್ತೆ ಬಜಿ ಬಂಜಿಗೊಂದು Amrithnoni Arhtoplus ಕೊರ್ಪುನೆ ಅಪ್ಪಗ್. ಇಂದೆಕುಂಡತೆ ನೂದು ಎಂ ಎಲ್ ದಾತ್ ಬೆಚ್ಚ ನೀರ್ ದೆತೊಂದು ಪದಿನೈನ್ ಎಂ ಎಲ್ ದಾತ್ Amrithnoni Arhtoplus ಪಾಡ್ದ್ ಮಿಕ್ಸ್ ಮಲ್ತದ್ ಪರೊಡು. ಯಾನಂದೇನು ಡಾಕ್ಟರ್ನ ಕನ್ಸಲ್ಟ್ ಮಲ್ತದೆ ಅಪ್ಪ ಕೊರೊಂದುಲ್ಲೆ. ಇಂದೆಟ್ ಜಾಯಿಂಟ್ ಪೇನ್, ಮಸಲ್ ಪೇನ್, ಕೈಕಾರ್ ಬೇನೆ, ಗಂಟು ಬೇನೆ ಪೂರ ಇತ್ತಂಡ ಕ್ರಮೇಣ ಕಮ್ಮಿ ಆವೊಂದು ಬರ್ಪುಂಡು. ಅಂಚೆನೆ ನೆಟ್ ಎರಂಡ ಮೂಲ ಪನ್ಪುನ ರಾಸ್ನ ಬೊಕ ನೋಣಿ ಹಣ್ಣಿನ ರಸ ಜಾಸ್ತಿ ಇಪ್ಪುನೆರ್ದಾದ್ರ ಆರೋಗ್ಯಗ್ ಮಸ್ತ್ ಎಡ್ಡೆ. ಇಂದು ಹ್ಯೂಮನ್ ಟ್ರಯಲ್ ಬೊಕ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆದುಂಡು. ನಿಕ್ಲೆನ್ಲಲ್ಲ ಎರೆಗಾಂಡಲ ಈ ಸಮಸ್ಯೆ ಪೂರ ಇತ್ತಂಡ ಸ್ಕ್ರೀನ್ ಕೊರ್ತಿನ ನಂಬರ್ಗ್ ಕಾಲ್ ಮಲ್ತದ ಡಾಕ್ಟರ್ನ ಕನ್ಸಲ್ಟ್ ಮಲ್ತದ ನಿಕ್ಲ ನೆನ್ನದೆ ತೊನೊಲಿ. ಗೈಸ್, ಎಂಕಲ್ ಪಿದಾಡ್ನಿ ಪತ್ತರ ಅಂಡ್ ವರ್ಷ ಬರ್ರೆ ಅತ್ತನ್ ಮಾರ. ಏನ ಅನ್ಪು?
ಎಂತ ಮಾಡುದು? ಒಂಜಿ ರಡ್ಡು ಲೈನ್ ಕೊಟ್ಟುಂಡು ಒಂಜಿನ ಈ ಪ್ಯಾಂಟ್ ಮಾಡಿ ಅಂಗಡಿ ಚಂಡಿ ಆಗುಜ.
ಆ ಅಂದಿಯ ಸಾ ವರ್ಷ ಹತ್ತಂಡ ಒಂಚೂರು ಬತ್ತನ ನಮ್ಮ ಚಂಡಿ ಅಪ್ಪ.
ಬಸ್.
ಇನ್ನ ಬಸ್ಸಟ್ಟೆ ಓಡತ್ತೆ. ಅಮ್ಮೇಲೆ ದುಂಪು ಏರ್. ಏನ ಪಿಲಿ ಏ ಪಿಲಿತೇಸನ ದಾದ ಬೊಟ್ಟು ನೀಂಡು ಎದ್ರಾಗ ಬತ್ತ ಪೋಯ್ ಇಡವನ ಬಸ್ ಇಜ್ಜಿ ಇಜಿನ ಗಾಡಿ ಒಯ್ದು ಆತ ನಮ್ಮ ಬೆದ್ರ ಏಸೆಂಕ್ಲಿಡೆ ಬತ್ತ ಮಯೂರಿದ ಕೈತಲ್ ಮುಲ್ಪ ಮೊಬೈಲ್ ಆರ್ಟ್ ಉಂಡು ಐತ ಕೈತಲ್ಲಿ.
ಪೂರ ವಾಡಂದ ಗಾಡಿ. ಸೊಂಟ ಬಟ್ಟಿ.
ಊರು ಚೇಂಜ್ ದೀಂಡ.
ಇವತ್ತು ಇದು ದೀಪ ದೀಪ ಆಯ್ತಾ ಅಂಡೆ ಉಂಟು ಪಿರ ಮಂತಿತ್ತು ಪಿರ ಟಚ್ ಮಾಡ್ತಾರೆ.
ಸರಿ ಅಣ್ಣ.
ಓರೆಂತ ನಾವು ಎರಡು ಫ್ಯಾನ್ಸಿ ಒಂಜಿ ದಿನ ಉಂತಾಂಡ.
ಹೆಂಗ್ ಗೊತ್ತಿತ್ತ ಇಜ್ಜಿ ಅವು ಆರೋಗ್ಯ ನಮಕಾವನ್. ಸಾರಿ ಸುತ್ತೊಂದು ಬೈದೊಡಿ. ಈ ಸಾರಿ ಸುತ್ತೊಂದು ಬೈದೊಡಿ.
ಇದು ರಾಜಿನೇಗ
ಹ್ಮ್
ಕಂಜ.
ಆಪುಜ. ನಾಲಿಗ್ ಪಾಡೊಂದು ನೆಕ್ಸ್ಟ್ ನೆಕ್ಸ್ಟ್ ಎನ್ನ ಮದಿಮೆ ಕಂಚಿನ. ಈ ಅಪ್ಪ ಬಂಗಾರದಾನೆ ಮಲ್ಪ ಒಂಚಿನ ಮಾತ.
ಅಬ್ಬಾ.
ಕಾಟನ್ ಸ್ಯಾರಿ ಪೂರ ಎಡ್ಡೆ ತೋಜುಂಡು. ಇರಿಂಚ ದೀಪ ತೂಪವರ ಬತ್ತಿನಕ್ಲೆ. ಹ್ಮ್
ಅವು ಸುಮ್ಮನೆ ಪಾಡೋಡು.
ನೆಯ್ಯೋಡು.
ಹಾ, ತಿರ್ಗ. ಪೂರ ಪಾಡಂದ.
ಇನ್ನೊಂಥರ ಶೋಕುಂಡು ದಿನ್ನಲ ಇಜ್ಜಿ ಜಾಸ್ತಿ.
ಹ್ಮ್ ಲೈಟ್ ವೇಟ್.
ಲೈಟ್ ವೇಟ್ ಉಂಟು. ಮಸ್ತ್ ಕಲೆಕ್ಷನ್ ಉಂಡು. ನಿಕೋ ವಾವ್.
ತೂನಗ ಪೂರ ಬೋರ್ಡ್ ಹಾಕೊಂಡು. ಪೂರ ಎತ್ಕೊಂಡು.
ಕಾಲೇಜ್ ಎಲ್ಲ ದಾಲೆಜ್ಜ ಪ್ರೋಗ್ರಾಮ್ ಮೆಗ್ದಿನಕ್ಲೆ ಉಂಡದ ಸ್ಕೂಲ್ ಆಲ್ಡ ಅಂಚಿನ ಅಂಚಿನ ಇತ್ತಂಡು.
ಆಂಡ ಜಾನರ್ ಇತ್ತು. ಶೋಕು ಉಂದುಲ ಶೋಕು.
ಶೋಕುಂಡದ. ಸೇಮ್ ಗೋಲ್ಡ್ ದ ಮನ್ಪಾವಡೆ ಎಂಕ್ ಇಂಚಿನ.
ಏಪ.
ಇಪ್ಪತ್ತು ಲಕ್ಷ ಲೋನ್ ಮಾಡುದು. ಸಿಂಗಲ್ ಪೀಸ್ ಇಕ್ ಮಾತ ಜಾತ್ರೆ ಇತ್ತಂಡ ಹಾಕೊಂಡು ಸಿಂಗಲ್ the ಒಂದು.
ಆ
ಈತ್ ಮಾತ ಕಲೆಕ್ಷನ್ಸ್ ಉಂಡು. ಏರೆಗ್ ಬೆದ್ರ ಮುಟ್ಟ ಆಪುಂಡು ನಿಕ್ಲೆ ಬಲೆ. ಗೈಸ್, ಎಂಕಲ್ನ ವಿಡಿಯೋ ಶೂಟ್ ಪೂರ ಆಂಡ್.
ಆಂಡ್ ಪೋಪುಂಡು.
ಮುಲ್ಪನೆ ಎಸ್ ಬಿ I bank the opposite, dream rental jewellery. ನಾನು ಎಂಕ್ಲು ಪಿದಾಡ್ನಿ. ಒಂಜಿ ಗಂಟೆ ಆಂಡ, ಒಂಜಿ ಪತ್ತಾಂಡ. ಎಂಕುಲು ಗಣೇಶ್ ಹೋಟೆಲ್ ಬತ್ತದು ವೆಜ್ ಒನಸ್ ಅಪ್ಪನ ರಾವು.
ಪೂರಿ ಪೂರಿ.
ಓ ಇತ್ತೆಂದುವೆ ಬಂಜಿ ಗಟ್ಟಿ ಅಮ್ಮ ನಾನು ಎಂಕಲ್ ವನಸ್ ಸ್ವಲ್ಪ ಮೂಲು ಬ್ಲೌಸ್ ಪೀಸ್ ದೆತೊನ್ನಿ. ನಂಗಡಿ ಬರ್ತದ ರಡ್ಡ ಅಂಗಡಿ ಪೋಯ.
ಏನು?
ಟಾಪ್ಸ್ ಮಾತುಂಡು. ನಿಕ್ ಬರ್ರೆತ್ತನ ಬರೋಲಿ ನೆಟೆ. ದಾದಾಂಡಲ ಪ್ರೋಗ್ರಾಮ್ ಇತ್ತನ ದೆತ್ತನ ಎಂದು ಮೆಡಿಕಲ್.
ಮೆಡಿಕಲ್ ಮುಜಿ ಅರೆ ಅರೆ
ಮೂಜರ ಅಂಡ್ ಇಲ್ಲಡೆ ಎತ್ತನ ನಾಲ್ ಅಂಟೆ ಆಪುಂಡು. ಇನಿತ ದಿನ ಮುಗಿಂಡು
ನಾವು ಗಡ್ಡ ಚೀರೆ ಶಾರ್ಟ್
ಪಚ್ಚಿದ್ ಪೋಣಿಕ್ಲೆ.
ಇದ್ರೆ ಅವಳು
ಅಂಚ ಅಲ್ಪ ಪೂರ ತಿರ್ಗದ್ ಬತ್ತ. ನನ ಬಯ್ಯ ಪೋದು ಅಡಿಗೆ ಮಾತ ಆವೊಡು.
ಅಡಿಗೆ
ದಾದ ಮನ್ಪುನ ಗೊತ್ತಾವೊಂದಿಜ್ಜಿ. ನಿಕ್ಲೆ ಶನಿವಾರತ ನನ ದಸರಾ ಶುರು ಆಪುಂಡು ವೆಜ್ಜತ.
ಏಸಾಡಲ್ಲ ಇದರ
ದಸರಾಗ್ ವೆಜ್ಜತ.
ಏರ್ ವೆಜ್ ಮಂತಿರದೆ ನಾನ್ ವೆಜ್ ಅವು ಏರ್ ಪತ್ತು ರಕ್ಲದ
ಹ್ಮ್ ಅಂಚ
ನಾವು ಕೋಲ್ ಹಾಕು
ಕುಡ್ಲ ದಸರಾಗ್ ಪೋಯಿ.
ಏಪ ಏ ಪೋಯಿ ಒಂಜಿ ದಿನ
ನಿಕ್ ರಜೆ ಇಜ್ಜಿ.
ದಸರಾ ಏಪ ಮನಿಗೆ
ಸೋಮವಾರ ಶುರು ಒರ್ಂಬ ದಿನ ಇಪ್ಪುಂಡು.
ಒಂದು ಗೊತ್ತು ಎಂಕ್ ಪಿಕಪ್ ಇಪ್ಪು ಈಗ ರಜೆ ಉಂಟು.